ನಮಸ್ತೆ ಪ್ರೀತಿ ವೀಕ್ಷಕರೇ. ಅದೊಂದು ಊರು. ಆ ಊರಿನಲ್ಲಿ ಆಲ್ಮೋಸ್ಟ್ 60-65 ಆಗಿರುವಂತಹ ವ್ಯಕ್ತಿ, ಆತ ಇದ್ದಕ್ಕಿದ್ದ ಹಾಗೆ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ ಅಂತಾನೆ ಮಕ್ಕಳಿಗೂ ಗೊತ್ತಾಗೋದಿಲ್ಲ, ಹೆಂಡತಿಗೂ ಗೊತ್ತಾಗೋದಿಲ್ಲ, ಇದ್ದಕ್ಕಿದ್ದಂತೆ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆಮೇಲೆ ಇನ್ನೊಬ್ಬ ಪ್ರಖ್ಯಾತ ನಿರ್ದೇಶಕ, ಆತ ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಈ ಮಧ್ಯವಯಸ್ಕರು, ಅದರಲ್ಲೂ ವಿಶೇಷವಾಗಿ ಗಂಡಸರಲ್ಲಿ ಇತ್ತೀಚೆಗೆ ಈ ಆತ್ಮಹತ್ಯೆಯ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆ, ಏನು, ಎತ್ತ, ಇದಕ್ಕೆ ಕಾರಣ, ಪರಿಹಾರ ಎಲ್ಲ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಮಂಗಳವಾರ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಜೀವನ ಕೌಶಲ್ಯವನ್ನ ತಿಳಿಸಿಕೊಡ್ತೀನಿ. ಅದು ನನ್ನ ಅನುಭವ, ಅಧ್ಯಯನ ಮತ್ತು ದೃಷ್ಟಿಕೋನದ ವಿಷಯ ಆಗಿರುತ್ತೆ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಹೊಸ ಮಾಹಿತಿಯನ್ನ ಪಡೆದು ಹೊಸ ದಾರಿಯನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಮಾಡಬಹುದಾದಂಥ ಸಂಚಿಕೆ ಆಗಿರುತ್ತೆ. ಆದ್ರಿಂದ ಈ ಒಂದು ಸಂಚಿಕೆಗೆ ಲೈಕ್ ಮಾಡಬೇಕು, ಇಂತಹ ವಿಡಿಯೋಗಳಿಗಾಗಿ ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಈ ವಿಡಿಯೋಗಳನ್ನ ಬೇರೆಯವರಿಗೆ ಆದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು. ಫ್ರೆಂಡ್ಸ್, ಹೆಣ್ಣು ಮಕ್ಕಳಿರ್ಲಿ ಗಂಡು ಮಕ್ಕಳಿರ್ಲಿ, ವಿಶೇಷವಾಗಿ ಮನಸ್ಸಿದೆ ಅನ್ನೋದು ಇವತ್ತಿಗೂ ಎಷ್ಟೋ ಜನರಿಗೆ ಅರಿವೇ ಇಲ್ಲ. ಪ್ರತಿಯೊಂದು ಜೀವನೂ ಒಂದು ಯಂತ್ರ ಅಂತಾನೆ ಭಾವಿಸುವ ಮನಸ್ಥಿತಿ ಇದೆ. ಹೆಂಡತಿಗೆ ಗಂಡ ದುಡಿಯುವ ಮಷೀನ್ ಆದ್ರೆ, ATM ಆದ್ರೆ, ಗಂಡನಿಗೆ ಹೆಂಡತಿ ಬೇಯಿಸಿ ಹಾಕುವ ಹಾಸಿಗೆಯಲ್ಲಿ ಸುಖ ಕೊಡುವ ಒಂದು ವಸ್ತು ಮಾತ್ರ. ಇಂತಹ ಒಂದು ಮಾನಸಿಕ ಸ್ಥಿತಿಯಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಬಹಳ ಕಡಿಮೆ ಗಮನವನ್ನ ಕೊಡುತ್ತಾ ಇದ್ದಾರೆ. ಇದು ಎಲ್ಲ ದೇಶಗಳಿಗಿಂತ ಹೆಚ್ಚಾಗಿ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ, ಅದರಲ್ಲೂ ಭಾರತದಂತಹ ರಾಷ್ಟ್ರದಲ್ಲಿ ತುಂಬಾ ಹೆಚ್ಚಾಗಿ ಕಂಡುಬರುತ್ತೆ. ಇದಕ್ಕೆ ಅಪೌಷ್ಟಿಕತೆ, ತಿಳುವಳಿಕೆ ಇಲ್ಲದೆ ಹೋಗಿರುವಂಥದ್ದು, ಮತ್ತೆ ಕಲ್ಚರಲ್ ಬ್ಯಾಕ್ಗ್ರೌಂಡ್, ಸಾಂಸ್ಕೃತಿಕ ಒಂದು ಹಿನ್ನೆಲೆ, ಇದೆಲ್ಲ ಕಾರಣ ಆಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತು ನೋಡಿದಾಗ ಎಷ್ಟೋ ಮಧ್ಯವಯಸ್ಸು ದಾಟಿದಂತಹ ಪುರುಷರಲ್ಲಿ ಅವರು ಒಂದು ಹಂತದಲ್ಲಿ ನಾನು ಈ ಮನೆಗೆ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನನ್ನ ಒಂದು ಯಜಮಾನಿಕೆ ಅಥವಾ ನನ್ನ ಒಂದು ಅವಶ್ಯಕತೆ ಈ ಕುಟುಂಬಕ್ಕೆ ಇಲ್ಲ ಅಂತ ಅಂದಾಗ್ಲೋ, ಅಥವಾ ಕರಿಯರ್ ವೈಸ್ ಒಂದು ಪ್ರೊಫೆಷನಲ್ ಆಗಿ ವೃತ್ತಿಯಲ್ಲಿ ಒಂದು ಹಂತವನ್ನ ದಾಟಿದ ನಂತರ, ಓ ನಾನಿನ್ನು ಮುಂದೆ ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಯಾವುದೋ ಒಂದಷ್ಟು ಸಾಲಗಳಿದ್ದಾವೆ, ಆ ಸಾಲಗಳಿಗೆ ನನ್ನ ಈ ವೃತ್ತಿಯಿಂದ, ನನ್ನ ಇಷ್ಟದ ವೃತ್ತಿಯಿಂದ ಆ ಒಂದು ಸಾಲದಿಂದ ಮುಕ್ತಿ ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗಂತ ಬೇರೆ ಕೆಲಸಗಳಿಗೆ ಸ್ವಿಚ್ ಆಗಿ ಚಿಕ್ಕ ವಯಸ್ಸಿನಲ್ಲಿ ಇದ್ದ ಹಾಗೆ ಇರೋದಕ್ಕಾಗ್ತಾ ಇಲ್ಲ, ಒಂಥರ ಅಸಹಾಯಕ ಸ್ಥಿತಿ. ಹೀಗೆ 2-3 ಕಾರಣಗಳಿರ್ತವೆ. ಹಾಗೆ ಹೆಂಡತಿ, ಮಕ್ಕಳು ಎಲ್ಲರೂ ದೂರದಲ್ಲಿದ್ದಾರೆ, ನಾನೊಬ್ಬನೇ ಒಂಟಿ ಅನ್ನುವಂತಹ ಪರಿಸ್ಥಿತಿ ಇದ್ದರೆ, ಇಂಥ ಸಂದರ್ಭದಲ್ಲಿ ಆ ಮಧ್ಯ ವಯಸ್ಸು ದಾಟಿ ಆಗಲೇ ವಯೋವೃದ್ಧ ಹಂತಕ್ಕೆ ಹೋಗುತ್ತಿರುವ ಈ ಕಾಲಘಟ್ಟದಲ್ಲಿ ಆ ವ್ಯಕ್ತಿ ತುಂಬ ಮಾನಸಿಕವಾಗಿ ಬಾಧಿತನಾಗ್ತಾನೆ, ಒತ್ತಡಕ್ಕೀಡಾಗ್ತಾನೆ. ಈ ಒತ್ತಡಕ್ಕೆ ಅನಾರೋಗ್ಯ, ಅಪೌಷ್ಟಿಕತೆ, ಆತನ ಆರ್ಥಿಕ ಪರಿಸ್ಥಿತಿ, ಹಾಗೆ ವೈಯಕ್ತಿಕ ಅನುಬಂಧ, ಅದು ಬಹಳ ಮುಖ್ಯ, ವೈಯಕ್ತಿಕ ಅನುಬಂಧ. ಈ ಎಲ್ಲ ಒಂದು ಪರಿಸ್ಥಿತಿಗಳಲ್ಲಿ ಆತ ಸೋತು ಹೋಗಿದ್ದಾಗ ಖಂಡಿತವಾಗ್ಲೂ ಈ ಡಿಪ್ರೆಷನ್, ಖಿನ್ನತೆ ಅನ್ನೋದು ಕಾಡುತ್ತೆ. ಈ ಖಿನ್ನತೆ ಹೇಗೆ ಅವರಲ್ಲಿ ಮೊದಲದಾಗಿ ಗೊತ್ತಾಗುತ್ತೆ? ಅವರು ಎಲ್ಲರನ್ನ ಮಾತನ್ನ ಕಡಿಮೆ ಮಾಡೋದಕ್ಕೆ ಶುರು ಮಾಡ್ತಾರೆ, ಯಾರತ್ರ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ಸದಾ ಅವ್ರದ್ದೇ ಒಂದು ಲೋಕದಲ್ಲಿ ಮೊಬೈಲ್ ನೋಡ್ತಿರ್ತಾರೆ. ಹಾಗೆ ಅವರಿಗೆ ಇಷ್ಟವಾದ ಚಟುವಟಿಕೆಗಳಲ್ಲಿ ಅವರ ಆಸಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಹೆಂಡತಿಯೊಂದಿಗೆ ಯಾವುದೇ ರೀತಿಯ ದೈಹಿಕ ಆಸೆ ಆಕಾಂಕ್ಷೆಗಳನ್ನ ವ್ಯಕ್ತಪಡಿಸೋದಿಲ್ಲ ಅಥವಾ ಅದು ಇರೋದೇ ಇಲ್ಲ, ಅಂದ್ರೆ ದಾಂಪತ್ಯ ಮುಗ್ದೋಗಿರುತ್ತೆ. ಆಮೇಲೆ ಇನ್ನೊಂದು ಅಂದ್ರೆ ಆತ ಹೊರಗಡೆ ಎಲ್ಲೂ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ನಿಧಾನಕ್ಕೆ ಆತ ಆಮೆಯ ಹಾಗೆ ತನ್ನೆಲ್ಲ ಕೈಕಾಲುಗಳನ್ನ ಒಳಗೆ ಸೆಳೆದುಕೊಂಡು ಆಮೆಯಂತೆ ಒಳ ಸೇರ್ಕೊಂಡ್ಬಿಡ್ತಾನೆ. ಇದರಿಂದಾಗಿ ಆತ ಯಾರಿಗೂ ಅಲಭ್ಯನಾಗ್ತಾ ಹೋಗ್ತಾನೆ, ಯಾರಿಗೂ ಸಿಗೋದೇ ಇಲ್ಲ. ಮನೇಲಿದ್ರೂನು ಯಾರಿಗೂ ಇಲ್ಲ, ಹೊರಗಡೆ ಹೋದ್ರೂ ಯಾರಿಗೂ ಇಲ್ಲ, ಸೈಲೆಂಟ್ ಆಗಿ ನಿರ್ಲಿಪ್ತವಾಗಿ ಸುಮ್ಮನೆ. ಅಂತಹ ಒಂದು ಸಂದರ್ಭ ನಿಮ್ಮ ಗಂಡನೋ ನಿಮ್ಮ ಅಪ್ಪನೋ ಅಥವಾ ನಿಮ್ಮ ಹತ್ತಿರದ ಯಾವುದೋ ಒಬ್ಬ ವ್ಯಕ್ತಿ ಇದ್ರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ, ಆತನ ಹತ್ರ ಮಾತಾಡಿ, ಆತನಿಗಿರುವ ಏನು ಸಮಸ್ಯೆ ಇದೆ ಆ ಸಮಸ್ಯೆಯಿಂದ ಆತನನ್ನು ಹೊರಗೆ ತರೋದಕ್ಕೆ ಪ್ರಯತ್ನ ಪಡಿ.
ಹೇಳಿದ್ನಲ್ಲ, ಎಷ್ಟೋ ಸಾರಿ ಈ ಖಿನ್ನತೆ ಮತ್ತು ಒತ್ತಡ ಒಂದಕ್ಕೊಂದು ಸೇರ್ಕೊಂಡ್ಬಿಟ್ಟಿರುತ್ತೆ. ಈ ಒತ್ತಡಗಳನ್ನ ನೀವು ಕಡಿಮೆ ಮಾಡ್ತಾ ಬಂದ್ರೆ ಆ ಖಿನ್ನತೆ ಕಡಿಮೆ ಆಗ್ತಾ ಬರುತ್ತೆ. ಖಿನ್ನತೆ ಸಿಂಪ್ಟಮ್ಸು ಅಂದ್ರೆ, ಖಿನ್ನತೆ ಅಂತ ನಾವ್ ಯಾವಾಗ ಹೇಳ್ತೀವಿ ಮಾನಸಿಕ ಆರೋಗ್ಯದಲ್ಲಿ ಅಂದ್ರೆ, ಅದು ಮೆದುಳಿನಲ್ಲಿ ಕೆಮಿಕಲ್ ಹೆಚ್ಚು ಕಡಿಮೆ ಆದಾಗ. ಯಾವಾಗ ಕಡಿಮೆ ಆಗುತ್ತೆ? ಊಟ, ತಿಂಡಿ, ನಿದ್ದೆ ಇದೆಲ್ಲ ಸರಿ ಇಲ್ದೋದಾಗ ಆಗುತ್ತೆ. ಜೀನ್ಸ್ ಅಲ್ಲಿ ಬಂದ್ ತೊಂದರೆ ಇದ್ದಾಗ ಆಗುತ್ತೆ. ಉದಾಹರಣೆಗೆ ಅಪ್ಪಂಗೋ ಅಮ್ಮಂಗೋ ಯಾರೋ ಒಡ ಹುಟ್ಟಿದವರಲ್ಲಿ ಯಾರಿಗಾದ್ರೂ ಈ ರೀತಿ ಮಾನಸಿಕ ಕಾಯಿಲೆ ಅಂತ ಡಯಾಗ್ನೋಸ್ ಆಗಿ ಆ ತರ ಒಂದು ತೊಂದರೆ ಇದೆ ಅಂತ ಇದ್ರೆ ಬರೋ ಸಾಧ್ಯತೆ ಇದೆ. ಅಂದ್ರೆ ಕೆಮಿಕಲ್ ಅಲ್ಲಿ ಒತ್ತಡ ಆಗುತ್ತೆ, ಅವ್ರದ್ದೇನು ತಪ್ಪಿರಲ್ಲ ಅಥವಾ ಅವ್ರದ್ದೇನು ಈ ತರ ಖಿನ್ನತೆಗೆ ಒತ್ತಡ ಬರ್ಬೇಕು ಅಥವಾ ಇನ್ನೇನೋ ಬರ್ಬೇಕು ಅಂತಿಲ್ಲ, ಸಹಜವಾಗಿ ಆಗುತ್ತೆ. ಅದು ಮಾನಸಿಕ ರೋಗ. ಓಕೆ. ಆದ್ರೆ ಒತ್ತಡದಿಂದ ಖಿನ್ನತೆಯ ಲಕ್ಷಣ ಬರುತ್ತಲ್ಲ, ಇದು ಬಹಳ ತೊಂದರೆ ಕೊಡುತ್ತೆ. ತುಂಬಾ ಸರಿ ಖಿನ್ನತೆ ಅಂತ ಹೇಳಿ ಡಾಕ್ಟರ್ ಹತ್ರ ಹೋದ ತಕ್ಷಣ ಡಾಕ್ಟ್ರು ಕೂಡ ಒತ್ತಡವನ್ನ ಕಡಿಮೆ ಮಾಡೋದಕ್ಕೆ ಕೌನ್ಸಿಲಿಂಗ್ ಆಗ್ಲಿ, ಅವ್ರ ಹತ್ರದಲ್ಲಿ ಅವ್ರ ಮನಸ್ಸಿಗೆ ಯಾವ್ದ್ಯಾವ್ದು ಒತ್ತಡ ಇದೆ ಅಂತ ಡಯಾಗ್ನೋಸ್ ಮಾಡೋದಾಗ್ಲಿ ಮಾಡೋದಿಲ್ಲ. ಬದಲಿಗೆ ಕ್ಲಿನಿಕಲಿ ಮೆಡಿಸಿನ್ ಪ್ರಿಸ್ಕ್ರೈಬ್ ಮಾಡ್ಬಿಡ್ತಾರೆ. ಅದರಿಂದ ಇನ್ನಷ್ಟು ರೋಗಿಗೆ ಹಾರ್ಮ್ ಆಗುತ್ತೆ. ಇದನ್ನ ನಾನು ಸ್ವಂತ ಅನುಭವಿಸಿ ಹೇಳ್ತಾ ಇರೋದು. ಇವನ್ ಡಾಕ್ಟರ್ಸ್ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಈ ಒಂದು ನನ್ನ ಅನುಭವವನ್ನ ಪರಿಗಣಿಸಿ. ತುಂಬಾ ಸರಿ ಏನ್ ಮಾಡ್ಬಿಡ್ತಾರ ಅಂತಂದ್ರೆ, ಅಲ್ಲಿ ಹೋದ ತಕ್ಷಣ ಒತ್ತಡಗಳನ್ನ ಕಡಿಮೆ ಮಾಡೋದಕ್ಕೆ ಮನೆಯವ್ರಿಗೆ ಕೌನ್ಸಿಲಿಂಗ್ ಬೇಕಾಗಿರುತ್ತೆ ಎಷ್ಟೋ ಸಾರಿ. ಒಬ್ಬ ವಿದ್ಯಾರ್ಥಿನಿ ಆದ್ರೆ, ಒಬ್ಬ ಉದ್ಯೋಗಿ ಆದ್ರೆ, ಒಬ್ಬ ಹೆಣ್ಮಗಳಾದ್ರೆ, ಒಬ್ಬ ಗಂಡಸಾದ್ರೆ, ಯಾರೇ ಆಗ್ಲಿ ನಿಮ್ ಹತ್ರ ಬಂದ್ರೆ ಅವ್ರಿಗೆ ಒತ್ತಡದಿಂದ ಖಿನ್ನತೆ ಬಂದಿದ್ಯಾ ಅಂತ ದಯವಿಟ್ಟು ನೋಡಿ. ಆ ಒತ್ತಡವನ್ನ ಕಡಿಮೆ ಮಾಡೋದಕ್ಕೆ ಅವ್ರ ಸುತ್ತಲೂ ಇರುವವರಿಗೆ ಒಂದು ಕೌನ್ಸಿಲಿಂಗ್ ಕೊಡಿ. ಆ ಒತ್ತಡವನ್ನ ಕಡಿಮೆ ಮಾಡಿದಾಗಲೂ ಖಿನ್ನತೆಯ ಸಿಂಪ್ಟಮ್ಸ್ ಮುಂದುವರೆದಿದ್ರೆ ಮಾತ್ರ ನಿಮ್ಮ ಮೆಡಿಸಿನ್ ಅನ್ನ ಕೊಡಿ. ಇಲ್ಲ ಅಂತಂದ್ರೆ it is going to be a big disaster for that ರೋಗಿ ಅಂತ ಅನ್ಕೊಂಡಿರೋ ವ್ಯಕ್ತಿಗೆ. ಸೊ ಆದ್ರಿಂದ ದಯವಿಟ್ಟು ಸುತ್ತಲೂ ಇರೋರು ಈ ಬಗ್ಗೆ ಆತನೊಂದಿಗೆ ಮಾತನಾಡಿ. ಹಾಗೆ ಅವ್ರ ಮನೆಯಲ್ಲಿ ಹೆಂಡತಿ, ಎಸ್ಪೆಷಲಿ ಹೆಂಡತಿ, ಮಗಳು ಯಾರೇ ಇರಲಿ, ಅಪ್ಪಂಗೆ ಅಥವಾ ಅಣ್ಣಂಗೆ, ತಂದೆಗೆ ಅಥವಾ ಯಾರೇ ಗಂಡ ಯಾರೇ ಇದ್ರೂನು ಅವರಿಗೆ ಅವರ ಹಿಂದೆ ಅವರ ತಂದೆನೋ ಅಣ್ಣ ತಮ್ಮಂದ್ರಲ್ಲೋ ಅಕ್ಕ ತಂಗಿಯರಲ್ಲೋ ತಾಯಿಗೋ ಏನಾದ್ರೂ ಮಾನಸಿಕ ಕಾಯಿಲೆ ಅಂದ್ಕೊಳ್ಳಿ. ಕಾಯಿಲೆ ಅಂತಂದ್ರೆ ಹೇಳಿದ್ನಲ್ಲ, ಜೀನ್ಸಲ್ಲಿ ಬರುವಂಥದ್ದು, ಕೆಮಿಕಲಲ್ಲಿ ವ್ಯತ್ಯಾಸ ಆಗುವಂಥದ್ದು, ಮೆದುಳಲ್ಲಿ ವ್ಯತ್ಯಾಸ ಆಗುವಂಥದ್ದು, ಇದನ್ನ ನಾವು ಕಾಯಿಲೆ ಅಂತ ಹೇಳ್ಬೋದು. ಎಷ್ಟೋ ಸಾರಿ ಒತ್ತಡ, ಈ ಖಿನ್ನತೆ ಎಸ್ಪೆಷಲಿ ಖಿನ್ನತೆ ಮತ್ತು ಒತ್ತಡಕ್ಕೆ ತುಂಬಾ ವ್ಯತ್ಯಾಸ ಆಗಿ ತುಂಬಾ ಸಮಸ್ಯೆ ಆಗುತ್ತೆ ಟ್ರೀಟ್ಮೆಂಟ್ ಅಲ್ಲಿ. ಇದ್ರ ಬಗ್ಗೆ ಗಮನ ಇರಲಿ. ಅದ್ರ ಬಗ್ಗೆ ಇನ್ನೂ ಒಂದು ಸಂಚಿಕೆಯನ್ನ ವಿಶದವಾಗಿ ಮಾಡ್ತೀನಿ. ಸೊ ಈಗದ ಮಾತುಕತೆ ಆಡಿ ಆ ಮನುಷ್ಯನಿಗೆ ಏನು ಒತ್ತಡ ಇದೆ, ತುಂಬಾ ಸಾರಿ ಅವರು ಮಾತೇ ಆಡೋದಿಲ್ಲ. ಏನ್ ಕೇಳಿದ್ರು ಏನೂ ಆಗಿಲ್ಲ, ಏನೂ ಆಗಿಲ್ಲ, ನನಗೇನು ತೊಂದರೆ ಇಲ್ಲ, ಏನೂ ಆಗಿಲ್ಲ ಹೇಳ್ತಾ ಇರ್ತಾರೆ.
ಆದ್ರೆ ಒಂದ್ ಫೈನ್ ಡೇ ಹೋಗ್ಬಿಟ್ಟು ಸುಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಬೈತಾ ಇರ್ತಾರೆ, ಇರಿಟೇಷನ್ ಆಗ್ತಿರುತ್ತೆ, ಚಿಕ್ಕ ಚಿಕ್ಕದಕ್ಕೂ ಕೂಗಾಡ್ತಿರ್ತಾರೆ. ಸೊ ಅವಾಗೆಲ್ಲ ಎಚ್ಚೆತ್ಕೊಳ್ಳಿ. ಅವ್ರು ಏನೋ ತಪ್ಪು ಮಾಡ್ತಿದ್ದಾರೆ ಅಂತ ಸೀದಾ ಎಲ್ಲ ಕಡೆ ಗಲಾಟೆ ಮಾಡಬೇಡಿ. ನೆಂಟ್ರಿಷ್ಟ್ರ ಹತ್ರ ಎಲ್ಲ ಹೇಳ್ಕೊಂಡ್ ಬಂದ್ಬಿಡೋದು, ನನ್ನ ಗಂಡನೇ ಸರಿ ಇಲ್ಲ, ನನ್ನ ಅಪ್ಪ ಸರಿ ಇಲ್ಲ, ನನ್ನ ಅಣ್ಣ ಸರಿ ಇಲ್ಲ, ಅಂದ್ರೆ ಯಾರು ಆ ವ್ಯಕ್ತಿ ಇದ್ದಾರೆ ಅವರು ಸರಿ ಇಲ್ಲ, ಅವರು ಸುಮ್ಮನೆ ಜಗಳ ಆಡ್ತಿರ್ತಾರೆ, ಅವ್ರು ನನ್ನ ಭಾವನೆಗಳಿಗೆ ಗಮನ ಕೊಡ್ತಾ ಇಲ್ಲ. ಸೊ ನಮ್ಮೆಡೆಗೆ ಅವರು ಕೊಡುವ ಆ ಪ್ರತಿಕ್ರಿಯೆ ಎಲ್ಲರ ಹತ್ರ ಇದೆಯಾ? ಹಾಗೆ ಆ ಒಂದು ವ್ಯಕ್ತಿ ಎಲ್ಲದಕ್ಕೂ ಸಿಡಿಸಿಡ ಅಂತಿದಾರಾ, ನಿದ್ರೆ ಮಾಡ್ತಾ ಇಲ್ವಾ, ಆಮೇಲೆ ಇನ್ನೇನು ಅವ್ರ ಜೀವನ ಶೈಲಿಯಲ್ಲಿ ಬದಲಾವಣೆ ಆಗಿದೆ, ಅಂತಹ ವಿಷಯಗಳನ್ನ ಗಮನಿಸಿ ನೋಡುವ ತಾಳ್ಮೆ, ಪ್ರೀತಿ, ಸೌಜನ್ಯ, ಕಾಳಜಿಯನ್ನ ನೀವು ಬೆಳೆಸ್ಕೊಬೇಕಾಗತ್ತೆ. ಅಂದಾಗ ಮಾತ್ರ ಆ ವ್ಯಕ್ತಿಯನ್ನ ನೀವು ಉಳಿಸ್ಕೋಬಹುದು. ತುಂಬಾ ಸಾರಿ ಈ ಒಂದು ವಿಷಯದಲ್ಲಿ ಏನಾಗುತ್ತೆ ಅಂದ್ರೆ, ಆ ವ್ಯಕ್ತಿಯ ಪಾತ್ರ ಹೆಂಡತಿ ಮಕ್ಕಳ ಜೀವನದಲ್ಲಿ ಮುಗ್ದೋಗಿರುತ್ತೆ. ಯಾಕಂದ್ರೆ ಹೆಂಡತಿಗೆ ನಾನು ಫಸ್ಟ್ ಆ ಸ್ಟೇಟ್ಮೆಂಟ್ ಹೇಳ್ಬಿಟ್ಟಿದ್ದೀನಿ, ಹೆಂಡತಿಗೆ ಗಂಡ ದುಡಿದು ತರುವ ATM, ಆಮೇಲೆ ಸಾಮಾಜಿಕವಾಗಿ ಗುರುತಿಸಿಕೊಡುವ ಒಬ್ಬ ವ್ಯಕ್ತಿ, ಆಯ್ತಾ? ಸೊ ಆ ಒಂದು ಪಾತ್ರ ಮುಗ್ದೋದಾಗ ಹೆಂಡತಿಗೆ ಅವ್ನ್ ಇದ್ರಷ್ಟು ಸತ್ರೆಷ್ಟು ಅನ್ನುವ ಮನಸ್ಥಿತಿ ಬಂದಿರುವ ಸಾಧ್ಯತೆ ಇರುತ್ತೆ. ದಯವಿಟ್ಟು ಆ ಥರ ಇದ್ರೆ ನಿಮ್ಮ ಸಂಬಂಧವನ್ನ ಪರಿಗಣಿಸಿ, ಆ ಸಂಬಂಧಕ್ಕೆ ಗೌರವ ಕೊಟ್ಟು, ಜೀವಕ್ಕೆ ಗೌರವ ಕೊಡುವ, ಪ್ರೀತಿಯಿಂದ ಬದುಕುವ ಆ ಒಂದು ವ್ಯಕ್ತಿತ್ವವನ್ನ ಬೆಳೆಸಿಕೊಳ್ಳಿ. ನನ್ನ ಪ್ರೀತಿಯ ಸ್ನೇಹಿತೆಯರೇ, ಇವತ್ತು ಮಧ್ಯ ವಯಸ್ಸು ಮತ್ತು ವಯೋವೃದ್ಧರಲ್ಲಿ ಈ ಒಂದು ಆತ್ಮಹತ್ಯೆಯ ಪ್ರಕರಣ ಹೆಚ್ಚಾಗ್ತಾ ಇರೋದಕ್ಕೆ ಈ ತರ ಒಂದು ಕೋಲ್ಡ್ ಶೋಲ್ಡರ್, ಅಯ್ಯೋ ನೀನ್ ಇದ್ರೆಷ್ಟು ಬಿದ್ರೆಷ್ಟು ಹೋದ್ರೆ ಅಷ್ಟು, ಈ ತರದ ಹೆಣ್ಣು ಮಕ್ಕಳ ಒಂದು ಭಾವನೆ ಕೂಡ ಕಾರಣ ಆಗಿರುತ್ತೆ. ಅದನ್ನ ನೀವು ಯೋಚನೆ ಮಾಡಿ ಹೊರ ತೆಗೆದುಕೊಂಡು ಬನ್ನಿ. ಆ ಒಂದು ಪ್ರೀತಿ, ಸತ್ತೋಗಿರುವ ಪ್ರೀತಿಯನ್ನ ಹೇಗಾದ್ರೂ ಪಲ್ಲವಿಸಿ ಒಂದು ಜೀವವನ್ನ ಉಳಿಸುವ, ಆ ಜೀವಕ್ಕೆ ನ್ಯಾಚುರಲ್ ಆಗಿ ಒಂದು ಸಾವು ಬರುವವರೆಗೆ ಆ ವ್ಯಕ್ತಿಯನ್ನ ನೋಡಿಕೊಳ್ಳುವ ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಯನ್ನ ನಿರ್ವಹಿಸಿ. ಆವಾಗ ನಿಮ್ಗೆ ಸಂತೋಷ ಆಗುತ್ತೆ, ಆ ವ್ಯಕ್ತಿಗೂ ಸಂತೋಷ ಆಗುತ್ತೆ, ಒಂದು ಜೀವನದಲ್ಲಿ ಒಂದು ಸಮಾಧಾನ ಇರುತ್ತೆ, ಖುಷಿ ಇರುತ್ತೆ. ಅದನ್ನ ನೋಡಿ, ಅದನ್ನ ಗಮನಿಸಿ. ಯಾಕೆಂದ್ರೆ ಪ್ರತಿ ಜೀವವು ಅಮೂಲ್ಯ, ಪ್ರತಿ ಒಂದು ಜೀವಕ್ಕೂ ಒಂದು ಉದ್ದೇಶ ಇದೆ. ಅದು ಮುಗ್ದು ಹೋಗಿದೆ ಅಂತ ಇಲ್ವೇ ಇಲ್ಲ. ಆ ಒಂದು ಜೀವಕ್ಕೆ ಈಗ ಮೊಮ್ಮಕ್ಕಳನ್ನ ನೋಡುವಂತಹ, ಮೊಮ್ಮಕ್ಕಳಿಗೆ ಸಪೋರ್ಟ್ ಕೊಡುವಂತಹ, ಮೊಮ್ಮಕ್ಕಳನ್ನ ಬೆಳೆಸುವಂತಹ ಬೇರೆ ಬೇರೆ ಜವಾಬ್ದಾರಿ ಇರಬಹುದು. ಆ ಜವಾಬ್ದಾರಿಯನ್ನ ಮನಗಾಣಿಸಿ ಆ ಒಂದು ಪಾತ್ರದ ಇಷ್ಟು ದಿವಸ ತಂದೆಯಾಗಿದ್ರೆ, ಇಷ್ಟು ದಿವಸ ಆತ ಅಪ್ಪನಾಗಿದ್ರೆ, ಇಷ್ಟು ದಿವಸ ಆತ ಅಣ್ಣನಾಗಿದ್ರೆ, ಇಷ್ಟು ದಿವಸ ಆತ ಗಂಡನಾಗಿದ್ರೆ, ಇನ್ಮೇಲೆ ಆತ ಅಜ್ಜ ಆಗ್ಬೋದು. ಆತ ಮನೆಗೆ ಹಿರಿಯನಾಗಿ ಎಲ್ಲರಿಗೂ ಮಾರ್ಗದರ್ಶನ ಮಾಡುವಂತಹ ವ್ಯಕ್ತಿ ಆಗಿರ್ಬೋದು. ಅಥವಾ ಯಾವುದೂ ಇಲ್ಲದ ಈ ಜೀವನ ಚಕ್ರದಲ್ಲಿ ಹೀಗೆ ಹೋಗಿ ಹೀಗೆ ಬರುವಾಗ ಹೋಗ್ತಾ ಒಬ್ಬ ಮನೆಯ ಮಗು ಆಗಬಹುದು. ಇಂಥ ಸಂದರ್ಭದಲ್ಲಿ ನೀವು ಆತನನ್ನ ನೋಡಿಕೊಳ್ಳುವ ಅವಶ್ಯಕತೆ ಇರುತ್ತೆ. ಇಷ್ಟು ವರ್ಷ ನೀವು ಅವರು ನಿಮ್ಮನ್ನ ನೋಡ್ಕೊಂಡ್ರೆ, ಈಗ ಅವರನ್ನ ನೀವು ನೋಡ್ಕೊಳ್ಬೇಕಾಗತ್ತೆ. ಸೊ ಇದನ್ನೆಲ್ಲ ಗಮನಿಸಿ ನೀವು ಆ ವ್ಯಕ್ತಿಯ ಮಾನಸಿಕ ಆರೋಗ್ಯಕ್ಕೆ ಗಮನ ಹರಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ಒಬ್ಬ ಅತ್ಯುತ್ತಮವಾದ ಒಂದು ಪಾತ್ರ ಇದೆ. ಆ ಪಾತ್ರದ ಬಗ್ಗೆ ನಾನು ಮಾತಾಡ್ತೀನಿ ಪ್ರತಿ ಶುಕ್ರವಾರ, ಶನಿವಾರಗಳಂದು, ಭಾನುವಾರದಂದು. ಅದ್ರ ಬಗ್ಗೆ ಆ ಸಂಚಿಕೆಗಳನ್ನ ನೋಡಿ. ಈ ಒಂದು ಸಂಚಿಕೆಯಿಂದ ನಿಮ್ಗೇನಾದ್ರೂ ಸ್ವಲ್ಪ ಲಾಭ ಆಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಅವೇರ್ನೆಸ್ ಮೂಡ್ಲಿ. ತುಂಬಾ ಸರಿ ಎಷ್ಟೋ ಸಮಸ್ಯೆಗೆ ನಾವು ಆ ಸಮಸ್ಯೆಯ ಒಳಗಡೆ ಹೋಗಿ ಬಗೆಹರಿಸೋದಿಲ್ಲ, ಸುಮ್ಮನೆ ಮೇಲ್ಗಡೆ ನಮ್ಮ ಸಮಾಧಾನಕ್ಕೆ, ಅದು ಸಮಾಧಾನ ಆಗಿರೋದಿಲ್ಲ, ನಮ್ಗೆ ಗೊತ್ತಿದೆ ಅದು ಪರಿಹಾರ ಅಲ್ಲ ಅಂತ. ಸ್ಟಿಲ್ ನಾಲ್ಕು ಜನರ ಕಣ್ಣಿಗೆ ಕಾಣೋ ತರ ಆಕ್ಟಿಂಗ್ ಮಾಡೋದಂತಾರೆ. ಆ ತರ ಏನೋ ಒಂದು ತಿಪ್ಪೆ ಸಾರಿಸಿ, ಓ ನಾನು ಹಾಗೆ ಮಾಡಿದ್ದೆ ಆದ್ರೂ ಅವರು ಹಿಂಗಾಗ್ಬಿಟ್ರು, ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಆ ತರ ಎಲ್ಲ ಮಾಡ್ದಲೆ ನಿಜವಾದ ಒಂದು ಕಾಳಜಿಯಿಂದ ಆ ವ್ಯಕ್ತಿಯ ಮಾನಸಿಕ ಆರೋಗ್ಯಕ್ಕೆ ಗಮನವನ್ನ ಕೊಡಿ. ಆ ವ್ಯಕ್ತಿಯು ಬದುಕಿ ಸಂತೋಷವಾಗಿ ನಿಮ್ಮ ಜೀವನ ಆತ್ಮತೃಪ್ತಿಯಿಂದ ಕೊನೆಗೊಳ್ಳಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಹೌದು ಅಂತ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.